ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ದಾರಾ ಬೇಂದ್ರೆ ಇವರು ಬರೆದಂತಹ ಕುರುಡು ಕಾಂಚಾಣ ಅನ್ನುವಂತಹ ಈ ಕವಿತೆಯ ಭಾವಾರ್ಥವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿದ್ದ ಹಾಗೆ ಈ ಕುರುಡು ಕಾಂಚಾಣ ಅನ್ನುವಂಥದ್ದು ಅಂಬಿಕಾ ತನಯದತ್ತ ಇವರು ಬರೆದಂತಹ ನಾದಲೀಲೆ ಅನ್ನುವಂತಹ ಕೃತಿಯಲ್ಲಿ ಆಯ್ಕೆಗೊಂಡಂತಹ ಒಂದು ಕವನ. ಈ ಕವನ ಸಂಕಲನ 1938ರಲ್ಲಿ ಪ್ರಕಟವಾಗಿತ್ತು. ಅವರು ಬ್ರಿಟಿಷ್ ಸರ್ಕಾರದ ಶೋಷಣೀಯ ನೀತಿಯಿಂದಾಗಿ ಭಾರತೀಯರು ಕಡು ಕಷ್ಟವನ್ನು ಎದುರಿಸುತ್ತಿದ್ದಂತಹ ಕಾಲ. ಆಗ ಸಾಮಾನ್ಯ ಪ್ರಜೆಗಳು ಒಂದು ತುತ್ತು ಕೂಳಿಗಾಗಿ ಪರದಾಡ್ತಾ ಇರುವಾಗ ಸರ್ಕಾರ ಹಾಗೂ ಸರ್ಕಾರದ ಚೇಲಾಗಳಾದಂತಹ ಲಾಭ ಬಡುಕರು ಮೆರೆದಾಡ್ತಾ ಇದ್ದಂಥ ಕಾಲ. ಮಾನವೀಯತೆ ಸತ್ತು ಹೋಗಿ ನರಭಕ್ಷಣೆಯೇ ಮೇಲ್ಮೈ ಸಾಧಿಸಿರುವಂತಹ ಕಾಲ. ಈ ಸಂಕಟಮಯವಾದಂತಹ ಪರಿಸ್ಥಿತಿಯಲ್ಲಿ ಬೇಂದ್ರೆಯವರ ಈ ಕವನ ಅದರ ಪರಿಸ್ಥಿತಿಯನ್ನು, ಆ ಒಂದು ಸಂಕಷ್ಟವಾದಂತಹ ಪರಿಸ್ಥಿತಿಯನ್ನು ಈ ಕವನದಲ್ಲಿ ಬೇಂದ್ರೆಯವರು ಬರೆದಿರುವಂಥದ್ದು. ನಾದಲೀಲೆ ಅನ್ನುವಂತಹ ಸಂಕಲನದಲ್ಲಿ ಇರುವಂತಹ ಈ ಕವನದ ಬಗ್ಗೆ ಈಗಾಗಲೇ ಇನ್ನೊಂದು ಕಡೆ ಬೇಂದ್ರೆಯವರು ಒಂದು ಉಲ್ಲೇಖವನ್ನು ಕೊಡ್ತಾರೆ. ಈ ಕುರುಡು ಕಾಂಚಾಣ ಅನ್ನುವಂಥದ್ದು ಬೇಂದ್ರೆಯವರೇ ಸ್ವತಃ ಈ ಕವಿತೆಯ ಭಾವ ಸಂದರ್ಭದಲ್ಲಿ ಕುರುಡು ಕಾಂಚಾಣದ ಕುಣಿತವನ್ನು ಮಹಾಲಕ್ಷ್ಮಿಯ ಉಪಾಸಕರಾದಂತಹ ಗೋಂದಲಿಗರ ಕುಣಿತ ಅನ್ನುವಂಥದ್ದನ್ನು ಕೂಡ ಅವರೇ ಉಲ್ಲೇಖಿಸಿದ್ದಾರೆ. ಮಹಾಲಕ್ಷ್ಮಿಯ ಉಪಾಸಕರು ಎನಿಸಿಕೊಳ್ಳುವಂತಹ ಗೋಂದಲಿಗರು ಬಡವರಿಂದಲೂ ಒಂದು ಕಾಸನ್ನು ಕೊಸರಿಕೊಳ್ಳಲು ಹೆಣಗ್ತಾರೆ, ಕುಣಿಯುತ್ತಾರೆ. ಬಾಣಂತಿಯರ ಸಾವು, ಚಿಕ್ಕ ಮಕ್ಕಳ ಬಲಿ, ಬಡವರ ಹೊಟ್ಟೆ ಉರಿ, ಕಣ್ಣೀರು, ದುಡಿಮೆಗಾರರ ಬಾಯಿಗೆ ಬೀಳುವಂತಹ ಮಣ್ಣು, ಇವೆಲ್ಲವೂ ಕೂಡ ಹಣದ ಹಂಚಿಕೆ ಜಗತ್ತಿನಲ್ಲಿ ಸರಿಯಾಗಿಲ್ಲ ಅನ್ನುವಂಥದ್ದನ್ನು ವ್ಯಕ್ತಪಡಿಸ್ತದೆ. ಹಾಗೆ ಜಗತ್ತಿನಲ್ಲಿ ಹಣ ಕಡಿಮೆ ಆಗಿಲ್ಲ, ಗುಡಿ ಮಹಡಿ ಅಂಗಡಿಗಳಲ್ಲಿ ಅದರ ಧ್ವನಿ ಕೇಳಿ ಬರ್ತಾ ಇದೆ. ಕಾಂಚಾಣಕ್ಕೆ ಕಣ್ಣಿಲ್ಲ ಆದರೆ ಅದೇ ನಿಜ. ಅಂದರೆ ಕಾಂಚಾಣ ಉಳ್ಳವರಿಗೆ, ಕಾಂಚಾಣ ಅಂದರೆ ನಿಮಗೆಲ್ಲ ಗೊತ್ತಿದೆ ಹಣ, ಕಾಂಚಾಣ ಉಳ್ಳವರಿಗೆ ಕಣ್ಣು ಬರಬೇಕಾಗಿದೆ. ಈ ಹೊಸ ದೃಷ್ಟಿ ಒಂದು ಉದಯವಾಗುವವರೆಗೆ ಕಾಂಚಾಣದ ಕಾಲಿಗೆ ಬೀಳುವವರ ಸಂಖ್ಯೆಯು ಕೂಡ ಕಡಿಮೆ ಆಗುವುದಿಲ್ಲ ಅನ್ನುವಂಥದ್ದನ್ನು, ಅದು ಕೂಡ ಅದು ತನ್ನ ಕುರುಡುತನದಲ್ಲಿ ತುಳಿಯುವಂತಹ ಕೃತ್ಯವನ್ನು ನಿಲ್ಲಿಸುವುದಿಲ್ಲ ಅನ್ನುವಂಥದ್ದು. ವಿದ್ಯಾರ್ಥಿಗಳೇ, ಈ ಕವನ ಕೇವಲ ಹಾಡಿನ ರೂಪದಲ್ಲಿ ಇದೆ. ಹಾಡಿನ ರೂಪದಲ್ಲಿ ಇರುವಂಥದ್ದು ನೀವು ಈಗಾಗಲೇ ಕೇಳಿರಬಹುದು. ಈಗ ನಾವು ನೇರ ಕವನದ ಕಡೆಗೆ ಹೋಗೋಣ. ವಿದ್ಯಾರ್ಥಿಗಳೇ, ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಕವನವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು. ಇಲ್ಲಿ ಕುರುಡು ಕಾಂಚಾಣ, ಕಾಂಚಾಣ ಅಂದರೆ ಹಣ. ಈ ಹಣ ಕುರುಡಾಗಿದೆ. ಈ ಕುರುಡು ಕಾಂಚಾಣಕ್ಕೆ ಕಣ್ಣು ಕಾಣಿಸ್ತಾ ಇಲ್ಲ. ಅಂದರೆ ಈ ಕಾಂಚಾಣ ಅನ್ನುವಂಥದ್ದು ಲೋಭಿಗಳ ಒಂದು ಹೃದಯಹೀನರ ಒಂದು ಪ್ರತೀಕ ಅನ್ನುವಂಥದ್ದು ಕುರುಡು ಕಾಂಚಾಣ. ಕುರುಡು ಕಾಂಚಾಣ ಅವರಿಗೆ ಹೃದಯವಿರುವುದಿಲ್ಲ, ಯಾಕಂದರೆ ಅವ್ರಿಗೆ ಕಣ್ಣು ಕಾಣುವುದಿಲ್ಲ, ಜನರನ್ನು ಅವರು ಮೆಟ್ಟುತ್ತಾ ಹೋಗ್ತಾರೆ. ಇವರು ಕುಣಿಯುವುದು ಸಂಪತ್ತಿನ ದೇವಿಯ ಎದುರಲ್ಲಿ. ಈ ಸಂಪತ್ತು ಅನ್ನುವಂಥದ್ದು ಕೇವಲ ಕೆಲವರ ಐಷಾರಾಮಿಗಾಗಿ ಇರದೆ ಸರ್ವರ ಒಳಿತಿಗಾಗಿ, ಏಳಿಗೆಗಾಗಿ ಇರಬೇಕು ಅನ್ನುವಂಥದ್ದು ಈ ಹಣ. ಆದರೆ ಮಾನವೀಯತೆಯನ್ನೇ ಕಡೆಗಣಿಸ್ತಾ ಉಂಟು ಈ ಹಣ. ಈ ಸಂಪತ್ತು ಅನ್ನುವಂಥದ್ದು ಕುರುಡು ಕಾಂಚಾಣವಾಗಿದೆ. ಕುರುಡು ಕಾಂಚಾಣದ ಈ ಉನ್ಮಾದದ ಕುಣಿತವನ್ನು ಬೇಂದ್ರೆಯವರು ಜೋಗತಿಯ ಉನ್ಮಾದದ ಕುಣಿತದೊಂದಿಗೆ ಹೋಲಿಸ್ತಾ ಇದ್ದಾರೆ. ಅಂದರೆ ಎಲ್ಲಮ್ಮ ಅನ್ನುವಂಥದ್ದನ್ನು ನೀವು ಕೇಳಿರ್ಬೋದು. ಅಂದರೆ ಈ ಕುರುಡು ಕಾಂಚಾಣ ಅನ್ನುವಂಥದ್ದೇ ಇಲ್ಲಿ ಎಲ್ಲಮ್ಮನ ಒಂದು ಆ ಜೋಗತಿಯ ಒಂದು ಕುಣಿತ, ಅದು ಉನ್ಮಾದ. ನೀವು ಕುಣಿತವನ್ನು ನೀವು ನೋಡಿರ್ಬೋದು, ಒಂದು ಆವೇಶಭರಿತವಾದಂಥ ಒಂದು ಕುಣಿತ. ಇದಕ್ಕೆ ಬೇಂದ್ರೆಯವರು ಹೋಲಿಸ್ತಾ ಇದ್ದಾರೆ. ಇಲ್ಲಿ ಈ ಕುಣಿಯುತ್ತಲಿತ್ತು ಅನ್ನುವಂಥದ್ದು, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು ಪ್ರಾರಂಭದಲ್ಲಿ. ಹೀಗೆ ಪ್ರಾರಂಭವಾಗುವಂತಹ ಕವನ ಎರಡನೇ ಸಾಲಲ್ಲಿ ನೋಡಿ, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಅನ್ನುವಂಥದ್ದು. ಅಂದರೆ ಆ ಉನ್ಮಾದದ ಕುಣಿತ ಹೆಚ್ಚಾಗಿದೆ, ಹಣ ಸಿಕ್ಕಿದಾಗ ಉನ್ಮಾದದ ಕುಣಿತವೇ ಹೆಚ್ಚಾಗಿದೆ. ಯಾವುದು ಕಾಲಿನ ಅಡಿಗೆ ಸಿಗ್ತದೋ ಅದನ್ನೆಲ್ಲ ತುಳಿಯುತ್ತಲಿತ್ತು ಅನ್ನುವಂಥದ್ದು. ಅಂದರೆ ಒಂದು ಎಲ್ಲಮ್ಮನ ಜೋಗತಿ ಮತ್ತು ಕಾಂಚಾಣ ಜೋಗತಿ ಅನ್ನುವಂಥದ್ದು, ಇವರಿಬ್ಬರೂ ಕೂಡ ಈ ಜೋಗತಿಯರೇ. ಇಲ್ಲಿ ಎಲ್ಲಮ್ಮ ಅನ್ನುವಂಥವಳು, ಎಲ್ಲಮ್ಮನ ಈ ಜೋಗತಿ ಆ ದೇವಿಯ ಆ ಭಕ್ತಿಯಲ್ಲಿದ್ದರೆ, ಈ ಕಾಂಚಾಣ ಜೋಗತಿ ಏನು ಮಾಡ್ತಾ ಇದ್ದಾಳೆ, ಅವಳು ದುಡ್ಡಿನ ಉನ್ಮಾದದಲ್ಲಿದ್ದಾಳೆ. ಅಲ್ಲಿ ಭಕ್ತಿಯ ಉನ್ಮಾದ, ಇಲ್ಲಿ ದುಡ್ಡಿನ ಉನ್ಮಾದ ಅನ್ನುವಂಥದ್ದು. ಈ ಎರಡನ್ನೂ ಕೂಡ ಅಂದರೆ ಈ ಕವನದಲ್ಲಿ ಅವಳ ಯಾರು ಆ ಜೋಗತಿಯ ತೊಡುಗೆಯನ್ನು ಇವಳಿಗಿಟ್ಟು, ಕಾಂಚಾಣದ ಜೋಗತಿದ್ದಾಳಲ್ಲ ಅವಳಿಗೆ ಇಟ್ಟು ಬೇಂದ್ರೆಯವರು ಚಿತ್ರಿಸಿರುವಂಥದ್ದು ನೀವು ನೋಡಿರ್ಬೋದು. ಯಾವಾಗಲೂ ಮೈ ಮೇಲೆ ದೇವಿ ಬಂದಾಗ ಅಥವಾ ಮೈ ಮೇಲೆ ದೇವಿ ಬಂದಾಗ ಎಲ್ಲಮ್ಮನ ಜೋಗತಿಯು ಬಹಳಷ್ಟು ಉನ್ಮಾದದಿಂದ ಆವೇಶದಿಂದ ಕುಣಿತಾಳೆ. ಅನೇಕ ಭಕ್ತರು ಜೋಗತಿಯ ಕಾಲಿಗೆ ಬಿದ್ದು ಅವಳಿಂದ ಅನುಗ್ರಹವನ್ನು ಪಡೀತಾರೆ. ಕುರುಡು ಕಾಂಚನವು ಕೂಡ ಅದೇ ರೀತಿಯಲ್ಲಿ ಉನ್ಮಾದದಿಂದ ಕುಣಿಯುತ್ತದೆ. ಯಾವ ರೀತಿಯಲ್ಲಿ ಎಲ್ಲಮ್ಮ ಜೋಗತಿ ಕುಣಿಯುವಾಗ ಎಲ್ಲರೂ ಕೂಡ ಅವಳ ಕಾಲಿಗೆ ಬೀಳ್ತಾರೋ, ಭಕ್ತಿಯಿಂದ ಅವರು ಕಾಲಿಗೆ ಬೀಳುವಂಥದ್ದು. ಆದರೆ ಇಲ್ಲಿ ಕುರುಡು ಕಾಂಚನದ ಜೋಗತಿ ಕುಣಿಯುವಾಗ ಇದು ಕೂಡ, ಈಕೆಯ ಕುಣಿತವೂ ಕೂಡ ಬಹಳಷ್ಟು ಉನ್ಮಾದದಿಂದ ನಡೆಯುತ್ತದೆ. ಆದರೆ ಇಲ್ಲಿ ಹೊಟ್ಟೆಗಿಲ್ಲದ ಜನರು ಎರಡು ತುತ್ತು ಕೂಳಿಗಾಗಿ ಇವಳ ಕಾಲಿಗೆ ಬೀಳುತ್ತಾರೆ ಅನ್ನುವಂಥದ್ದು. ಈ ಕುರುಡು ಕಾಂಚಾಣ ಇದೆಯಲ್ಲ, ಕಾಂಚಾಣದ ಕಾಲಿಗೆ ಬೀಳುವಂಥದ್ದು ಹಸಿವಿಂದ ಬಳಲ್ತಾ ಇರುವಂತಹ ಜನರು ಈಕೆಯ ಕಾಲಿಗೆ ಬೀಳ್ತಾ ಇದ್ದಾರೆ. ಆದರೆ ಅವರನ್ನೆಲ್ಲ ಈ ಕುರುಡು ಕಾಂಚಾಣ ಅನ್ನುವಂಥ ಜೋಗತಿ ತುಳಿದು ತುಳಿದು ಹಾಕ್ತಾ ಇದ್ದಾಳೆ. ಈ ರೀತಿಯಾಗಿ ಕಾಂಚಾಣ ಜೋಗತಿ ಅಂದರೆ ಈ ಕುಣಿತವನ್ನು ಎಲ್ಲಮ್ಮನ ಜೋಗತಿಗೆ ಹೋಲಿಸಿ ಚಿತ್ರಿಸಿರುವಂಥದ್ದು. ಮುಂದೆ ನೋಡಿ, ಮುಂದಿನ ಭಾಗದಲ್ಲಿ ಇನ್ನು ಅವಳ ವೇಷಭೂಷಣ ಹೇಗಿದೆ ಅನ್ನುವಂಥದ್ದು, ನೀವು ಜೋಗತಿಯರ ವೇಷಭೂಷಣ ಹೇಗಿರ್ತದೆ ಅನ್ನುವಂಥದ್ದು ನೀವು ನೋಡಿರ್ಬೋದು. ಇಲ್ಲಿ ಬೇಂದ್ರೆಯವರು ಕುರುಡು ಕಾಂಚಾಣ ಜೋಗತಿಯನ್ನು ಯಾವ ರೀತಿ ಚಿತ್ರಿಸ್ತಾರೆ ಅಂದರೆ, ಬಾಣಂತಿ ಎಲುಬ ಸಾಬಾಣದ ಬಿಳುಪಿನ ಕಾಣದ ಕಿರುಗೆಜ್ಜೆ ಕಾಲಾಗ ಇತ್ತೋ, ಸಣ್ಣ ಕಂದಮ್ಮಗಳ ಕಣ್ಣೀನ ಕವಡಿಯ ತಣ್ಣನ್ನ ಜೋಮಾಲೆ ಕೊರಳೊಳಗಿತ್ತು. ಎಲ್ಲಮ್ಮ ಜೋಗತಿ ತನ್ನ ಕಾಲಲ್ಲಿ ಬೆಳ್ಳಿಯ ಕಿರುಗೆಜ್ಜೆಯನ್ನು ಧರಿಸಿರ್ತಾಳೆ. ಇವಳು ಕೂಡ ಕಾಂಚನ ಜೋಗತಿ, ಆಕೆಯೂ ಕೂಡ ತನ್ನ ಆ ಕಾಲುಗಳಲ್ಲಿ ಕಿರುಗೆಜ್ಜೆಗಳನ್ನು ಧರಿಸಿದ್ದಾಳೆ. ಆದರೆ ಇವು ಯಾವುದು ಎಂದರೆ ಬಾಣಂತಿ ಎಲುಬ ಸಾಬಾಣದ ಬಿಳುಪಿನ ಕಾಣದ ಕಿರುಗೆಜ್ಜೆ ಕಾಲಾಗ ಇತ್ತು. ಅಂದರೆ ಬಾಣಂತಿಯ ಎಲುಬು, ಅಂದರೆ ಬಾಣಂತಿಯ ಎಲುಬಿನಿಂದ ಆಕೆ ಆ ಗೆಜ್ಜೆಯನ್ನು ಮಾಡಿಕೊಂಡಿದ್ದಾಳೆ. ಬಾಣಂತಿಯ ಎಲುಬಿನಿಂದ ಅಥವಾ ಎಲುಬಿನಿಂದ ಮಾಡಿಕೊಂಡಿರುವಂಥ ಈ ಗೆಜ್ಜೆಗಳು ಸವೆದು ಹೋದಂಥ ಸಾಬಾಣದಷ್ಟು, ಸಾಬಾನ ಅಂದರೆ ಸೋಪ್ ನೀವು ಕೇಳಿರ್ಬೋದು, ಸಾಬಾಣದಷ್ಟು ಬೆಳ್ಳಗಿವೆ. ಬಾಣಂತಿಯ ಎಲುಬು ಅನ್ನುವಂಥದ್ದು ಇಲ್ಲಿ ಎರಡು ಅರ್ಥಗಳನ್ನು ಧ್ವನಿಸ್ತದೆ. ಒಂದು, ಬಾಣಂತಿಯ ಮಗುವನ್ನು ಹೆತ್ತು ಮುಂದೆ ಸೃಷ್ಟಿಕ್ರಿಯೆಯನ್ನು ಮುಂದುವರಿಸುವಂಥ ಹೆಂಗಸು. ಬಡತನದಿಂದಾಗಿ ಆಕೆ, ಸಾಮಾಜಿಕ ಅನ್ಯಾಯದಿಂದಾಗಿ ಈ ಬಾಣಂತಿ ತನ್ನ ಹೊಟ್ಟೆಗಿಲ್ಲದೆ ಸತ್ತು ಹೋಗಿದ್ದಾಳೆ, ಸತ್ತು ಹೆಣವಾಗಿದ್ದಾಳೆ. ಅಂದರೆ ಆಕೆಯ ಒಂದು ಏನು ಮುಂದಕ್ಕೆ ಆಗಬೇಕಾದಂಥ ಸೃಷ್ಟಿಕ್ರಿಯೆ ಅದು ನಿಂತು ಹೋಗಿದೆ. ಅಂದರೆ ಆ ಸವೆದು ಹೋದಂಥ ಬೆಳ್ಳಗಾದಂಥ ಸಾಬಾಣ ದುಡಿದುಡಿದು ಕ್ಷೀಣವಾದ ಬಾಣಂತಿಯನ್ನು, ಅಂದರೆ ಬಾಣಂತಿಯರು ಹೆಚ್ಚಾಗಿ ಮಲಗಬೇಕಾಗ್ತದೆ, ಮಲಗಿಕೊಂಡೇ ಇರ್ತಾರೆ. ಸಾಧಾರಣವಾಗಿ ಹಣ ಉಳ್ಳವರು ಮಲಗಿಕೊಂಡು ಎಷ್ಟೋ 3 ತಿಂಗಳು, 6 ತಿಂಗಳು, 1 ವರ್ಷವೂ ರೆಸ್ಟ್ ಮಾಡ್ತಾ ಇರ್ತಾರೆ, ವಿಶ್ರಾಂತಿಯನ್ನು ಆ ಬಾಣಂತಿಯರು ಮಾಡ್ತಾ ಇರ್ತಾರೆ. ಆದರೆ ಬಡತನದಲ್ಲಿರುವಂಥ ಈ ಬಾಣಂತಿ ಆಕೆ ಕೆಲಸವನ್ನು ಮಾಡ್ತಾ ಇದ್ದಾಳೆ, ದುಡಿ ದುಡಿದು ಕ್ಷೀಣವಾಗಿ ಹೋಗಿದ್ದಾಳೆ ಅನ್ನುವಂಥದ್ದು, ಕ್ಷೀಣವಾದಂಥ ಈ ಬಾಣಂತಿಯನ್ನು ಸೂಚಿಸ್ತದೆ ಇಲ್ಲಿ. ಇನ್ನು ಬಾಣಂತಿಯ ಎಲುಬು, ಇಲ್ಲಿ ಬಾಣಂತಿಯ ಎಲುಬು ಅನ್ನುವಂಥದ್ದು ಈ ಎಲುಬಿನ ಮಾಲೆಗಳನ್ನು, ತಲೆಬುರುಡೆಯ ಮಾಲೆಗಳನ್ನು ಎಲ್ಲ ಹಾಕ್ಕೊಂಡಿರುವಂಥದ್ದು ನೀವು ನೋಡಿರ್ಬೋದು. ಇಲ್ಲಿ ಈ ಕಾಂಚನ ಜೋಗತಿಯು ಕೂಡ ತನ್ನ ಕಣಕಾಲುಗಳಲ್ಲಿ ಬಾಣಂತಿಯ ಎಲುಬಿನ ಕಿರುಗೆಜ್ಜೆಯನ್ನು ಕಟ್ಟಿಕೊಂಡು ಕುಣಿಯುತ್ತಾ ಇದ್ದಾಳೆ. ಇವಳ ಈ ಒಂದು ಉದ್ದೇಶ ಸಮಾಜವನ್ನು ಹಾಳು ಮಾಡುವುದೇ ಆಗಿದೆ. ಈ ರೀತಿ ಕಾಣದ ಕಿರುಗೆಜ್ಜೆಗಳು, ಈ ಸಮಾಜದಲ್ಲಿ ಕಾಣದ ಕಿರುಗೆಜ್ಜೆಗಳು ಅದು ಯಾವುದು ಇಲ್ಲಿ ಹೀನ ಉದ್ದೇಶವನ್ನು ಸೂಚಿಸುವಂಥದ್ದು, ಅಂದರೆ ಕಣ್ಣಿಗೆ ಕಾಣದೇ ಇರುವಂಥದ್ದು. ಇನ್ನು ಜೋಮಾಲೆ ಅನ್ನುವಂಥದ್ದು ಕೊಟ್ಟಿದ್ದಾರೆ ನೋಡಿ. ತಣ್ಣನ್ನ ಜೋಮಾಲೆ, ಸಣ್ಣ ಕಂದಮ್ಮಗಳ ಕಣ್ಣಿನ ಕವಡಿಯ ತಣ್ಣನ್ನ ಜೋಮಾಲೆ ಕೊರಳೊಳಗಿತ್ತು. ಸಣ್ಣ ಕಂದಮ್ಮಗಳು, ಆ ಬಾಣಂತಿಗೆ ಹುಟ್ಟಿದಂತಹ ಆ ಕಂದಮ್ಮಗಳನ್ನು ಅವುಗಳನ್ನು ಕೂಡ ಆಕೆ ಬಿಡಲಿಲ್ಲ. ಆ ಕುರುಡು ಅನ್ನುವಂಥದ್ದು, ಕುರುಡು ಕಾಂಚಾಣ ಅನ್ನುವಂಥದ್ದು ಬಿಡಲಿಲ್ಲ, ಈ ಜೋಗತಿ ಬಿಡಲಿಲ್ಲ. ಅವಳು ಏನು ಮಾಡ್ತಾಳೆ, ಬಾಣಂತಿಯನ್ನೇ ನುಂಗಿ ಬಿಟ್ಟವಳು, ಬಾಣಂತಿಯನ್ನೇ ಕೊಂದು ಆಕೆಯ ಎಲುಬನ್ನು ಕಿರುಗೆಜ್ಜೆಯನ್ನಾಗಿ ಮಾಡಿಕೊಂಡವಳು ಈ ಜೋಗತಿ ಧರಿಸಿರುವಂತಹ ಜೋಮಾಲೆ, ಜೋಮಾತೆ ಅಲ್ಲ, ಜೋಮಾಲೆ ಅಂದರೆ ಜೋಗತಿಯರು ಹಾಕುವಂಥ ಮಾಲೆ ಅನ್ನುವಂಥದ್ದು. ಬಾಣಂತಿಯನ್ನು ಕೊಂದವಳು ಅವಳ ಮಕ್ಕಳನ್ನು ಬಿಡ್ತಾರಾ ಅನ್ನುವಂಥದ್ದನ್ನು ಇಲ್ಲಿ ಕವಿ ಹೇಳ್ತಾರೆ. ಸಣ್ಣ ಕಂದಮ್ಮಗಳ ಈ ಅಸಹಾಯಕ ಜೀವಿಗಳ ಅವುಗಳ ಕಣ್ಣುಗುಡ್ಡೆಗಳನ್ನೇ ಕಿತ್ತು ಕವಡಿಗಳ ಮಾಲೆಯನ್ನು ಮಾಡಿಕೊಂಡು ಈ ಜೋಗತಿ ಕೊರಳಲ್ಲಿ ಧರಿಸಿದ್ದಾಳೆ. ಸಣ್ಣ ಕಂದಮ್ಮಗಳ ಕಣ್ಣಿನ ಕವಡಿಯ ತಣ್ಣನ್ನ ಜೋಮಾಲೆ ಕೊರಳೊಳಗಿತ್ತು. ಸಣ್ಣ ಕಂದಮ್ಮಗಳನ್ನು ಕೂಡ ಬಿಡಲಿಲ್ಲ. ಆ ಮಕ್ಕಳ ಕಣ್ಣಿನ ಗುಡ್ಡೆ ಏನು ಅಂದರೆ ಅವರಿಗೆ ಬದುಕೇ ಇಲ್ಲದ ಹಾಗೆ ಮಾಡಿಬಿಟ್ಟಿದ್ದಾಳೆ. ಈ ಹಣ ಬದುಕೇ ಇಲ್ಲದ ಹಾಗೆ ಮಾಡಿಬಿಟ್ಟಿದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. ಅವಳು ಈ ಜೋಗತಿ ತಣ್ಣನೆಯ ಈ ಜೋಮಾಲೆಯನ್ನು ಕೊರಳಿನಲ್ಲಿ ಧರಿಸಿದ್ದಾಳೆ ಅಂದರೆ ಈ ಕಂದಮ್ಮಗಳು, ಸಣ್ಣ ಕಂದಮ್ಮಗಳಂದರೆ ಅವುಗಳು ಆ ಮಕ್ಕಳು ಮುಂದೆ ಒಳ್ಳೆಯ ಭವಿಷ್ಯವನ್ನು ಕಾಣಬೇಕಾದವರು. ಆದರೆ ಈ ಭವಿಷ್ಯವನ್ನು ಕಾಣಬೇಕಾದಂತಹ ಈ ಕಂದಮ್ಮಗಳೇ ಬಡತನದಿಂದಾಗಿ ಕುರುಡಾಗಿ ಬಿಟ್ಟಿದ್ದಾರೆ. ಈ ಮಾಲೆ ತಣ್ಣನ ಜೋಮಾಲೆ, ಜೋಗತಿಯ ಈ ತಣ್ಣನೆಯ ಕ್ರೌರ್ಯಕ್ಕೆ ಇದು ಸಂಕೇತವಾಗಿದೆ ಅನ್ನುವಂಥದ್ದನ್ನು ನೋಡ್ಬೋದು. ಇನ್ನು ಬಡವರ ಒಡಲಿನ ಬಡಬಾನಲದಲ್ಲಿ ಸುಡು ಸುಡು ಪಂಜು ಕೈಯೊಳಗಿತ್ತು, ಕಂಬನಿ ಕುಡಿಯುವ ಹುಂಬ ಕಾಯಿಲೆ ಮೈದುಂಬಿದಂತೆ ಉಧೋ ಉಧೋ ಎನ್ನುತ್ತಲಿತ್ತು. ಈ ಭಾಗದಲ್ಲಿ ಕವಿ ಹೀಗೆ ಹೇಳ್ತಾರೆ, ಕೈಯಲ್ಲಿ ಹಿಡ್ಕೊಂಡಂತಹ ಪಂಜು ಅದು ಬಡವರ ಒಡಲಿನ ಬಡಬಾನಲದಲ್ಲಿ ಸುಡು ಸುಡು ಪಂಜು ಕೈಯೊಳಗಿತ್ತು. ಕೈಯಲ್ಲಿ ಉರಿಯುವಂತಹ ಪಂಜನ್ನು ಹಿಡಿದುಕೊಂಡು ಈ ದೇವಿಗೆ ಉದೋ ಉದೋ ಅಂತ ಘೋಷಿಸುವಂಥದ್ದು ಜೋಗತಿಯ ಪೂಜೆಗಳಲ್ಲಿ ನೀವು ಗಮನಿಸಿರ್ಬೋದು. ಈ ಕಾಂಚಾಣ ಜೋಗತಿಯ ಕೈಯಲ್ಲಿಯೂ ಕೂಡ ಈ ಉರಿಯುವಂತಹ ಪಂಜು ಇದೆ. ಅವಳು ಕೂಡ ಉದೋ ಉದೋ ಅಂತ ಗರ್ಜಿಸ್ತಾ ಇದ್ದಾಳೆ. ಆದರೆ ಇವಳು ಕೈಯಲ್ಲಿ ಹಿಡಿದಿರುವಂಥ ಸಾಧಾರಣವಾದ ಪಂಜಲ್ಲ. ಪಂಜು ಅಂದರೆ ನೀವು ಕೈಯಲ್ಲಿ ನೋಡಿರ್ಬೋದು, ಯಾವುದಾದ್ರೂ ತೆಂಗಿನ ಗರಿಯೋ ಅಥವಾ ಕೋಲಿಗೋ ಏನು ಎಣ್ಣೆ ಹಾಕಿ ಬಟ್ಟೆ ಸುತ್ತಿ ಅದಕ್ಕೆ ಎಣ್ಣೆ ಹಾಕಿ ಆ ಬೆಂಕಿಯನ್ನು ಹೊತ್ತಿಸಿ ಕೈಯಲ್ಲಿ ಹಿಡ್ಕೊಳ್ಳುವಂಥದ್ದು ನೀವು ನೋಡಿರ್ಬೋದು. ಇದೇ ಇಲ್ಲಿಯೂ ಕೂಡ ಈ ಕಾಂಚಾಣ ಜೋಗತಿಯ ಕೈಯಲ್ಲಿಯೂ ಕೂಡ ಉರಿಯುತ್ತಾ ಇರುವಂತಹ ಪಂಜು ಇದೆ. ಇವಳು ಕೂಡ ಗರ್ಜಿಸ್ತಾ ಇದ್ದಾಳೆ, ಅವಳ ಹಾಗೆ ಉಧೋ ಉಧೋ ಅಂತ ಹೇಳ್ತಾ ಇದ್ದಾಳೆ. ಆದರೆ ಇವಳು ಕೈಯಲ್ಲಿ ಹಿಡ್ಕೊಂಡದ್ದು, ಈ ಕಾಂಚಾಣ ಜೋಗತಿ ಹಿಡ್ಕೊಂಡದ್ದು ಅದು ಸಾಧಾರಣವಾದ ಪಂಜಲ್ಲ. ಅದು ಯಾವ ಪಂಜು ಅಂದರೆ ಬಡವರ ಒಡಲಿನ ಬಡಬಾನಲದಲ್ಲಿ ಸುಡು ಸುಡು ಪಂಜು ಕೈಯೊಳಗಿತ್ತು. ಇದು ಬಡವರ ಒಡಲು, ಆ ಹೊಟ್ಟೆಯ ಬೆಂಕಿಯ ಪಂಜು ಅದು. ಬಡವರ ಒಡಲೇ ಒಂದು ಸಮುದ್ರದಷ್ಟು ವಿಶಾಲವಾಗಿದೆ ಅನ್ನುವಂಥದ್ದು ಬಡಬಾನಲ. ಬಡಬಾನಲ ಬಡಬಾಗ್ನಿ ಅಂತ ನೀವು ಕೇಳಿರ್ಬೋದು, ಸಮುದ್ರದಲ್ಲಿ ಹುಟ್ಟುವಂಥ ಅಗ್ನಿ. ಇಲ್ಲಿ ಬಡತನ ಅನ್ನುವಂತಹ ಈ ಬಡವರ ಒಡಲಿನ ಬೆಂಕಿಯ ಪಂಜು, ಬಡವರ ಒಡಲೇ ಒಂದು ಏನಾಗಿದೆ, ಸಮುದ್ರದ ಹಾಗೆ ಇದೆ. ಈ ಸಮುದ್ರದಲ್ಲಿ ಹುಟ್ಟಿಕೊಂಡಂತಹ ಬೆಂಕಿ, ಹಸಿವೆಯಲ್ಲಿ ಹುಟ್ಟಿಕೊಂಡಂತಹ ಬೆಂಕಿ ಅದು ಸಮುದ್ರದ ಹಾಗಿದೆ. ಅಂದರೆ ಹಸಿವೇನೆ ಹಿಂಗಿಸುವಷ್ಟು ಕೂಳು ಈ ಬಡವರಿಗೆ ಸಿಗ್ತಾ ಇಲ್ಲ. ಅಲ್ಲದೆ ನೀವು ನೋಡಿರ್ಬೋದು, ಒಬ್ಬ ಶ್ರೀಮಂತನಾಗಬೇಕಾದ್ರೆ 100 ಜನ ಬಡವರಾಗಿರಬೇಕು ಅಂತ ಹೇಳುವಂಥ ಮಾತನ್ನು ಕೇಳಿರ್ಬೋದು ನೀವು. ಈ ಬಡವರ ಒಡಲು ಅಪಾರವಾದದ್ದು, ಹಾಗೆ ಅನಂತವಾದಂತಹ ಸಮುದ್ರದಷ್ಟು ಆಳವಾಗಿರುವಂಥದ್ದು. ಸಮುದ್ರದಲ್ಲಿ ಇರುವಂತಹ ಈ ಬೆಂಕಿಗೆ ಮೊದಲೇ ಹೇಳಿದಾಗೆ ಬಡವಾನಲ ಅನ್ನುವಂಥದ್ದು, ಬಡವಾಗ್ನಿ ಅನ್ನುವಂಥದ್ದು. ಇಲ್ಲಿ ಬಡವರ ಹೊಟ್ಟೆಯ ಒಳಗೆ ಇರುವಂತಹ ಈ ಬೆಂಕಿ ಅದು ಹಸಿವಿನ ಬೆಂಕಿ. ಈ ಬೆಂಕಿಯಿಂದ ಹೊತ್ತಿಸಿದಂತಹ ಪಂಜನ್ನು ಈ ಕುರುಡು ಕಾಂಚಾಣ ಜೋಗತಿ ಹಿಡ್ಕೊಂಡಿದ್ದಾಳೆ. ಆ ಎಲ್ಲಮ್ಮ ಜೋಗತಿ ಉಧೋ ಉಧೋ ಅಂತ ಹೇಳುವಂತಹ ಸ್ವರದಲ್ಲಿ ಅದರ ಜೊತೆಯಲ್ಲಿ ಅವಳ ಮೈಯಲ್ಲಿ ದೇವಿ ಬಂದಿರ್ತಾಳೆ, ದೇವಿ ಆವೇಶವಾಗಿರ್ತದೆ. ಈ ಕಾಂಚಾಣ ಜೋಗತಿಯ ಮೈಯಲ್ಲಿಯೂ ಕೂಡ ಆವೇಶವಿದೆ, ಆದರೆ ಅದು ಆ ಆವೇಶ ಅಲ್ಲ, ಭಕ್ತಿಯ ಆವೇಶ ಅಲ್ಲ, ಅದು ಕಾಂಚಾಣದ ಆವೇಶ, ಹಣದ ಆವೇಶ. ಅದು ಕಾಂಚಾಣವನ್ನು ಹೇಗಾದರೂ ಮಾಡಿ, ಹಣವನ್ನು ಹೇಗಾದರೂ ಮಾಡಿ ಸಂಪಾದಿಸಬೇಕು ಅನ್ನುವಂಥ ಒಂದು ಮೋಹ ಅವಳನ್ನು ಕುರುಡಳನ್ನಾಗಿ ಮಾಡಿದೆ ಅನ್ನುವಂಥದ್ದು. ಅವಳ ಬಾಯಿಂದ ಬರುವಂತಹ ಉಧೋ ಉಧೋ ಅನ್ನುವಂತಹ ಈ ಒಂದು ಆ ಸ್ವರ ಅದು ಘೋಷವಲ್ಲ, ಅದು ಹೇಗೆ ಎಲ್ಲಮ್ಮ ಜೋಗತಿಯ ಬಾಯಲ್ಲಿ ಬರುವಂತಹ ಭಕ್ತಿಯ ಆ ಒಂದು ಪವಿತ್ರವಾದಂತಹ ಘೋಷ ಆಗಿರ್ತದೋ ಆ ರೀತಿಯ ಘೋಷ ಅಲ್ಲ ಇದು. ಇದು ಹುಂಬತನದ ಘೋಷ. ಇದು ಮುಗ್ಧ ಅಸಹಾಯಕರ ಕಂಬನಿಯನ್ನು ಕುಡಿಯುವಂತಹ ಅಪವಿತ್ರ ಬಾಯಿಂದ ಹೊರಡ್ತಾ ಇರುವಂತಹ ಒಂದು ಘೋಷ ಆಗಿದೆ ಅನ್ನುವಂಥದ್ದನ್ನು ದಾರಾ ಬೇಂದ್ರೆ ಹೇಳ್ತಾರೆ. ಮುಂದೆ ಮುಂದಿನ ಭಾಗ ನೋಡಿ. ಕೂಲಿ ಕುಂಬಳಿಯವರ ಪಾಲಿನ ಮೈದೊಗಲ ಧೂಳಿಯ ಭಂಡಾರ ಹಣೆಯೊಳಗಿತ್ತು, ಗುಡಿಯೊಳಗೆ ಗಣನ ಮಹಡಿಯೊಳಗೆ ತನನ, ಅಂಗಡಿಯೊಳಗೆ ಝಣ ಝಣ ನುಡಿಗುಡುತ್ತಿತ್ತು. ಅಂದರೆ ಇಲ್ಲಿ ಯಾವ ರೀತಿ ಆ ಎಲ್ಲಮ್ಮ ಜೋಗತಿಯ ಹಣೆಯ ಮೇಲೆ ಭಂಡಾರ, ಭಂಡಾರ ಅಂದರೆ ಗಂಧ ಅರಶಿನಕ್ಕೆ ಹೇಳ್ತಾರೆ. ಅಂದರೆ ಎಲ್ಲಮ್ಮ ದೇವಿಯ ಹಣೆಯಲ್ಲಿ ಈ ಅರಶಿನ ಕುಂಕುಮಗಳೆಲ್ಲ ಇರ್ತವೆ, ಹಾಳಾಗಿ ಲೇಪಿಸಿಕೊಂಡಿರ್ತಾರೆ. ಆದರೆ ಈ ಕಾಂಚಾಣ ಜೋಗತಿ ಕೂಡ ಅವಳು ಯಾವುದನ್ನು ಹಣೆಯಲ್ಲಿ ಹಾಕ್ಕೊಂಡಿದ್ದಾಳೆ, ಯಾವುದನ್ನು ಹಣೆಯಲ್ಲಿ ಹಾಕ್ಕೊಂಡಿದ್ದಾಳೆ ಅಂದರೆ, ಒಬ್ಬ ದುಡ್ಡನ್ನು ಕೂಡಿ ಹಾಕಬೇಕಾದ್ರೆ 100 ಜನರ ಬೆವರು ಹರಿಸಬೇಕು. ಈ ಕೂಲಿ ಜನರು ದುಡಿದುಡಿದು ಸೋತು ಸಣ್ಣಗಾದಾಗ ಅವರ ಮೈಯಲ್ಲಿ ಇರುವಂತಹ ಚರ್ಮವೂ ಕೂಡ ಜೋತು ಬೀಳ್ತದಂತೆ. ಅದೇ ಅವರ ಪಾಲಿಗೆ ಈ ಚರ್ಮವೇ ಒಂದು ಸಂಪತ್ತು. ಆ ಮೈದೊಗಲಿಗೆ ಹತ್ತಿದ ಧೂಳು ಇದೆ ಅಲ್ಲ, ಅದನ್ನು ಕಾಂಚಾಣ ಜೋಗತಿ ತನ್ನ ಹಣೆಯ ಮೇಲೆ ಹಚ್ಚಿಕೊಂಡಿದ್ದಾಳೆ ಅನ್ನುವಂಥದ್ದು. ಅಂದರೆ ಯಾವುದು ಈ ಬಡವರ ಆ ಮೈಚರ್ಮದಲ್ಲಿ ಅಂಟಿಕೊಂಡಿರುವಂತಹ ಧೂಳನ್ನು ಆಕೆ ಹಣೆಗೆ ಹಚ್ಚಿಕೊಂಡಿದ್ದಾಳೆ. ಮುಂದೆ ಅವಳು ಎಲ್ಲಿಗೆ ಹೋಗ್ತಾಳೆ ಅಂದರೆ, ಗುಡಿಯೊಳಗೆ ಗಣನ, ಮಹಡಿಯೊಳಗೆ ತನನ, ಅಂಗಡಿಯೊಳಗೆ ಝಣನ. ಅಂದರೆ ಇಲ್ಲಿ ಈ ದೇವಿ ಜೋಗತಿ, ಅಲ್ಲಿ ಎಲ್ಲಮ್ಮ ಜೋಗತಿ ಏನು ಮಾಡ್ತಾಳೆ ಅಂದರೆ, ಎಲ್ಲೆಲ್ಲಿ ಹೋಗ್ತಾಳೆ ಅವಳು, ಗುಡಿಯೊಳಗೆ ಹೋಗಿ ಅಲ್ಲಿ ಗಂಟೆ ಬಾರಿಸ್ತಾಳೆ, ಪೂಜೆ ಮಾಡ್ತಾಳೆ.
ಬೇರೆ ಬೇರೆ ಕಡೆಗೆ ಹೋಗುವಂಥದ್ದೆಲ್ಲ ಇರ್ತದೆ. ಆದರೆ ಇಲ್ಲಿ ಯಾವುದನ್ನು ಕೊಟ್ಟಿದ್ದಾರೆ ಅಂದರೆ, ತನ್ನ ಹಣದ ಬಲದಿಂದ ಗುಡಿಗಳ ಒಳಗೆ ಪೂಜೆಯ ಅಧಿಕಾರವನ್ನು ಕೊಳ್ಳುವವಳು. ಅಂದರೆ ಈ ಕಾಂಚಾಣ ಇದ್ದರೆ ಮಾತ್ರ ನೀವು ಕೇಳಿರ್ಬೋದು, ದೇವಸ್ಥಾನದ ಒಳಗೆ ನೀವು ನೋಡಿರ್ಬೋದು, ಸ್ಪೆಷಲ್ ದರ್ಶನ ಅನ್ನುವಂಥದ್ದು ನೀವು ಕೇಳಿರ್ಬೋದು. ಹಾಗೆ ಗುಡಿಗಳಲ್ಲಿ ಗಣನ ಅಂದರೆ ಗಂಟೆ ಬಾರಿಸುವಂತಹ ಇವಳು ಈ ಕುರುಡು ಕಾಂಚಾಣ. ಮಹಡಿಯ ಮನೆಗಳಲ್ಲಿ ಹಣವುಳ್ಳವರ ಎದುರಿಗೆ ತನನ ಅಂತ ಕುಣಿಯುವಂತಹ ಸಾಮಾನ್ಯ ಒಂದು ನಾಚುಗಾರ್ತಿ ಆಗಿರ್ತಾಳೆ, ನಾಟೆಗಾರ್ತಿ ಆಗ್ತಾಳೆ. ಅಂದರೆ ಈ ಜೋಗತಿ ಹೋಗಿ ಯಾವುದು ಒಂದು ವಿಶೇಷವಾದಂಥ ದರ್ಶನವನ್ನು ಮಾಡ್ಕೊಂಡು ಬರ್ತಾಳೆ ಹಣ ಇದ್ದಾಗ. ಅದನ್ನೇ ಹೇಳುವಂಥದ್ದು, ಗುಡಿಯೊಳಗೆ ಗಣನ, ಮಹಡಿಯೊಳಗೆ ತನನ, ಅಂಗಡಿಯೊಳಗೆ ಜಣಜಣ ಅನ್ನುವಂಥದ್ದು. ಅಂಗಡಿಗಳ ಒಳಗೆ ಇಲ್ಲಿ ಜಣಜಣ ಅನ್ನುವಂಥದ್ದು, ಅಂಗಡಿಗಳ ಒಳಗಂತೂ ಹಣವೇ ಇರುವಂಥ ನಿಮಗೆ ಗೊತ್ತಿದೆ. ಇದೆಲ್ಲ ಜಣಜಣ ಅನ್ನುವಂತಹ ಶಬ್ದಗಳು ಯಾವಾಗಲೂ ಕೇಳಿ ಬರ್ತವೆ. ಅಂದರೆ ಈ ಹಣದ ಕುಣಿತ ಅನ್ನುವಂಥದ್ದು ಎಲ್ಲೆಲ್ಲಿ ಹೇಗೆ ವ್ಯಾಪ್ತಿ ಸರ್ವವ್ಯಾಪಿಯಾಗಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ತಿಳ್ಕೊಳ್ಬೋದು. ಅಂದರೆ ಇದು ಈ ಶಬ್ದಗಳೆಲ್ಲ ಸಾಮಾನ್ಯ ಅನ್ನೋದನ್ನು ಇಲ್ಲಿ ಬೇಂದ್ರೆ ಅವರು ವ್ಯಂಗ್ಯವಾಗಿ ಹೇಳ್ತಾರೆ. ಮುಂದೆ ಕೊನೆಯಲ್ಲಿ ನೋಡಿ, ಅಂಗಾರೆ ಕುಣಿ ಕುಣಿದು ಮಂಗಾಟ ನಡೆದಾಗ ಅಂಗಾತ ಬಿತ್ತೋ ಹೆಗಲಲ್ಲಿ ಎತ್ತೋ. ಈ ಕುರುಡು ಕಾಂಚನ ಜೋಗತಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಎಲ್ಲಿಯವರೆಗೆ ಅವಳು ಹೋಗ್ತಾಳೆ ಅಂದರೆ ಎಲ್ಲ ಕಡೆಯೂ ಕೂಡ ವಿನಾಶಕಾರಿಯಾಗಿರುವಂಥದ್ದು. ಅಂದರೆ ಇದು ಕೊನೆಗೆ ಒಂದು ಅತಿರೇಕಕ್ಕೆ ಮುಟ್ಟಿದಾಗ, ಅಂದರೆ ಪಾಪದ ಕೊಡ ತುಂಬಿದಾಗ ಅಂತ ಹೇಳ್ತಾರಲ್ಲ, ಅದೇ ರೀತಿ ಈ ಮಂಗಾಟದ ಕುಣಿತಕ್ಕೆ ಕೊನೆಯಾಗಬೇಕು ಅನ್ನುವಂಥದ್ದು. ಈ ಭಾರವನ್ನು, ತನ್ನ ಭಾರವನ್ನು ತಾಳಲಾರದೆ ಈ ಜೋಗತಿ ಕುಸಿದು ಬೀಳ್ತಾಳೆ ಅನ್ನುವಂಥ, ಜೋಗತಿ ಕುಸಿದು ಬೀಳಲೇಬೇಕು ಅನ್ನುವಂಥದ್ದು. ಅಂದರೆ ಈ ಹಣ ಅನ್ನುವಂಥದ್ದು ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಗ್ತದೆ, ಸರ್ವವ್ಯಾಪಿಯಾಗಿದೆ, ಅಲ್ಲಲ್ಲಿ ತನ್ನ ದಾಂಧಲೆಯನ್ನು ಎಬ್ಬಿಸಿಕೊಂಡು ಬರ್ತದೆ. ಆದರೆ ಕೊನೆಗೆ ಮೇಲೇರಿದವನು ಕೆಳಗೆ ಇಳಿಲೇಬೇಕು ಅನ್ನುವಂಥದ್ದಿದೆ ಅಲ್ಲ, ಹಾಗಾಗಿ ಈ ಕುರುಡು ಕಾಂಚನ ಬಿದ್ದು ಬಿಡ್ತದೆ. ಆವಾಗ ಅಲ್ಲಿ ಅಂಗಾತ ಬಿತ್ತು ಹೆಗಲಲ್ಲಿ ಎತ್ತೋ, ಹೆಗಲಲ್ಲಿ ಎತ್ತು ಅಂದರೆ ಅಂಗಾತ ಬಿದ್ದಿದೆ, ಬಿದ್ದಿದೆ, ಸತ್ತೋಗಿದೆ. ಆ ಶವವನ್ನು ಕೂಡಲೇ ಎತ್ತಿ ಹಾಕಿ, ಇಲ್ಲದಿದ್ದರೆ ಮತ್ತೆ ಅದು ಮೈದುಂಬಿಕೊಳ್ತದೆ ಅನ್ನೋದಕ್ಕೆ ಇಲ್ಲಿ ಬೇಂದ್ರೆಯವರು ಹೇಳ್ತಾರೆ. ಅದು ಬಿದ್ದಾಗ ತಡ ಮಾಡದೆ ಆ ಶವವನ್ನು ಎತ್ತಿ ಹಾಕಿ ಅಂತ. ಅಂದರೆ ತುಳಿತಕ್ಕೆ ಒಳಗಾದವರ ಆಸೆ ಹಾಗೂ ಆಶಯವೂ ಕೂಡ ಇದೆ ಆಗಿದೆ. ಅಂದರೆ ಶ್ರೀಮಂತರು ತುಳಿತವನ್ನು ಮಾಡುವಾಗ ಎಲ್ಲಿಯಾದರೂ ಅವರು ತಪ್ಪಿ ಬಿದ್ದು ಬಿಟ್ಟರೆ ಅವರನ್ನು ಎತ್ತಿ ಹಾಕಿ ಅನ್ನುವಂಥದ್ದು. ವಿದ್ಯಾರ್ಥಿಗಳೇ, ಇಲ್ಲಿಗೆ ದಾರಾ ಬೇಂದ್ರೆ ಇವರು ಬರೆದಂತಹ ಕುರುಡು ಕಾಂಚಾಣ ಅನ್ನುವ ಈ ಕವನ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ಇನ್ನೊಂದು ಪಠ್ಯದೊಂದಿಗೆ, ಇನ್ನೊಂದು ಹೊಸ ವಸ್ತುವಿನೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.